ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೋನಕುಂಟ್ಲುವಿನಲ್ಲಿ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದ ಸಭೆ. ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವವರು ಬಹುತೇಕ ಬಡ ವಿದ್ಯಾರ್ಥಿಗಳಾಗಿದ್ದು, ಈ ವಿದ್ಯಾರ್ಥಿಗಳಲ್ಲಿ ಕೆಲವು ಪ್ರತಿಭಾವಂತ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನು ತೋರಿ ಶಾಲೆಗೆ ಮತ್ತು ಪೋಷಕರಿಗೆ ಗೌರವ ತರುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಹಳೆ ವಿದ್ಯಾರ್ಥಿಗಳು ಇಂದು ಉನ್ನತ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಹಳೆ ವಿದ್ಯಾರ್ಥಿಗಳು ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘ ಎಂದು ನೋಂದಣಿ ಮಾಡಿಸಿ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕಗಳು ಪಡೆದಿರುವ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಲು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸಿದ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಶ್ರೀ ಕ್ಷೇತ್ರ ಕೋನಕುಂಟ್ಲುನಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಆವರಣದಲ್ಲಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಎರಡು ವಿಷಯಗಳಿಗೆ ಸುದೀರ್ಘ ಚರ್ಚೆ ನಡೆಸಿ ಅಂತಿಮವಾಗಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲು ಸಭೆಯಲ್ಲಿ ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ಸಭೆಗೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಪ್ರಗತಿಪರ ರೈತರಾದ ಮಾವುಕೆರೆ ರಾಮಕೃಷ್ಣಪ್ಪರವರು ಮಾತನಾಡಿ, ಬಡ ವಿದ್ಯಾರ್ಥಿಗಳಿಗೆ ನೆರವು ನೀಡಲು ನಾನು ಸದಾ ಸಿದ್ಧನಾಗಿದ್ದು, ಈ ಸಂಘದಲ್ಲಿ ನನ್ನನ್ನು ಜಂಟಿ ಕಾರ್ಯದರ್ಶಿಯನ್ನಾಗಿ ನೇಮಿಸಿದ್ದಕ್ಕೆ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಅಭಾರಿಯಾಗಿದ್ದೇನೆಂದು ತಿಳಿಸಿದರು. ಸಂಘದ ಅಧ್ಯಕ್ಷರಾದ ಎನ್ ಎಸ್ ಶ್ರೀನಿವಾಸರವರು ಮಾತನಾಡಿ, ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಬೇಕು ಎಂಬ ದೃಷ್ಟಿಯಿಂದ ಸಮಾನ ಮನಸ್ಕರೆಲ್ಲರೂ ಸೇರಿ ಹಳೆಯ ವಿದ್ಯಾರ್ಥಿಗಳ ಸಂಘ ಕಟ್ಟಿಕೊಂಡು ಬಡ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ನೆರವು ನೀಡಲು ಮುಂದಾಗಿದ್ದೇವೆ. ಹೆಚ್ಚು ಹೆಚ್ಚಾಗಿ ಸದಸ್ಯರು ಸಂಘದಲ್ಲಿ ಸೇರಿ ಸೇವೆಯನ್ನು ಮಾಡಲು ತಾವೆಲ್ಲರೂ ಸಹಕರಿಸಬೇಕು. ಬಟ್ಲಹಳ್ಳಿ ಪ್ರೌಢಶಾಲೆ ವ್ಯಾಸಂಗ ಮಾಡಿರುವ ಹಳೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಒಬ್ಬರಿಂದ ಒಬ್ಬರಿಗೆ ಮಾಹಿತಿ ನೀಡಿ ಈ ಸಂಘ ಬಲವರ್ಧಿಸಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ನೆರವಾಗಬೇಕೆಂದು ತಿಳಿಸಿದರು. ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆಯನ್ನು ಬೋಡಂಪಲ್ಲಿ ಶಿಕ್ಷಕರುಗಳಾದ ಶ್ರೀನಿವಾಸ್, ವೆಂಕಟೇಶ್ ಅವರು ಕಲ್ಪಿಸಿದ್ದರು. ಹಿರಿಯ ಹಳೆಯ ವಿದ್ಯಾರ್ಥಿಗಳಾದ ಹನುಮಯ್ಯಗಾರಹಳ್ಳಿ ಶ್ರೀರಾಮ್ ರೆಡ್ಡಿ ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಮಂದಿ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ನಂಬಿದವರ ಪಾಲಿನ ಕಲ್ಪತರು ನೀನೇ, ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೆ ದಯಮಾಡಿ ಅರಸು ಎಂದು, ನಿನ್ನೊಲುಮೆ ನೋಟವೇ ಒಂದು ಹೊನ್ನ ಕಿರಣ, ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಇದರ ಜೊತೆಗೆ ನಾನು ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲಲ್ಲಿ ರೀಜನಲ್ ಚೇರ್ಮನ್ವರೆಗೂ ಹುದ್ದೆ ಜವಾಬ್ದಾರಿ ವಹಿಸಿ ಸೇವಾ ಕಾರ್ಯಕ್ರಮಗಳಲ್ಲೇ ಇದ್ದೀವಿ. ಆ ಸೇವಾ ಕಾರ್ಯಕ್ರಮಗಳನ್ನು ಗುರುತಿಸಿ ನಮ್ಮ ಹಳೆಯ ವಿದ್ಯಾರ್ಥಿ ಸಂಘದವರು ನನ್ನನ್ನು ಇಲ್ಲಿ ಸೇರಿಸ್ಕೊಂಡಿದ್ದಾರೆ. ನಮಗೊಂದು ಜವಾಬ್ದಾರಿ ಕೊಡಬೇಕು ಅಂತ ಹೇಳ್ಬಿಟ್ಟು ಈಗ ಜಂಟಿ ಕಾರ್ಯದರ್ಶಿಯಾಗಿ ನಮ್ಮನ್ನು ನೇಮಕ ಮಾಡಿದ್ದಾರೆ. ನನಗೆ ಸರ್ಪ್ರೈಸ್ ಅದು ಇವಾಗ ತಾನೇ ಗೊತ್ತಾಗ್ತಾ ಇದೆ. ಆದರೆ ಎಲ್ಲ ಸಮಯದಲ್ಲೂ ನನ್ನ ಸಮಯ ಇಲ್ಲಿ ಕೊಡ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ. ಸಾಧ್ಯವಾದಷ್ಟು ನಾನು ಆ ಕೊಟ್ಟಿರುವ ಹುದ್ದೆಗೆ ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ನಮ್ಮ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಅಂದರೆ ಅದು ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ. ಸುಮಾರು ಇನ್ನೂರ ಹತ್ತು ದೇಶಗಳಲ್ಲಿ ಆ ಸಂಸ್ಥೆ ನಡೀತಾ ಇದೆ. ಮುಖ್ಯವಾದ ಅದು ಒಂದು ದೊಡ್ಡ N G O. N G O ಅಂದರೆ ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್. ಈಗ ಅದೇ ಥರನೇ ನಮ್ಮ ನಾ ಇದು ಕೂಡ ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್. ನಾವು ಹಳೆ ವಿದ್ಯಾರ್ಥಿಗಳ ಸಂಘ ಮಾಡಿದ್ರು ಸರ್ಕಾರದಿಂದ ನಾವೇನು ಪಡೆಯುತ್ತಾ ಇಲ್ಲ. ನಮ್ಮದು ಒಂದು ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್. ನಮ್ಮ ಉದ್ದೇಶ ಏನು? ಬಡ ಮಕ್ಕಳಿಗೆ ಸಹಾಯ ಮಾಡಬೇಕು, ವಿದ್ಯಾಭ್ಯಾಸಕ್ಕಾಗಲಿ, ಅವರಿಗೆ ಬೇರೆ ಆರೋಗ್ಯದ ವಿಷಯದಲ್ಲಾಗಲಿ, ಏನೇ ಥರ ತೊಂದರೆಗಳಿದ್ರೂ ಸಹಾಯ ಮಾಡುವಂಥದ್ದೇ ನಮ್ಮ ಉದ್ದೇಶ. ನಮ್ಮ ಲಯನ್ಸ್ ಕ್ಲಬ್ ಉದ್ದೇಶ ಅನ್ನೋದೇ ಇಲ್ಲಿ ಕೂಡ ಅದೇ ಉದ್ದೇಶ ಇದೆ. ಅದರಿಂದ ಈ ಈ ಸೇವೆಯನ್ನು ಮಾಡೋಕ್ಕೆ ನಾನು ಸಂತೋಷವಾಗಿ ಒಪ್ಕೊಂಡು ಇವ್ರ ಜೊತೆಗೆ ನಾನು ಸೇರ್ಕೊಂಡಿದ್ದೀನಿ. ನಮ್ಮ ಕೈಲಾದಷ್ಟು ಯಾರಿಗಾದ್ರೂ ಸಹಾಯ ಬೇಕಾದ್ರೆ ನಾವು ಮಾಡೋಕ್ಕೆ ನಾನು ತಯಾರಾಗಿದ್ದೀನಿ. ನಮಗೆ ಇಲ್ಲಿ ಕರೆದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೇನೆ.
ತಾರೀಕು ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಭಾನುವಾರ ಸರ್ಕಾರಿ ಪ್ರೌಢಶಾಲೆ ಆವರಣ ಬಟ್ಲಹಳ್ಳಿಯಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಎಲ್ಲ ಸರ್ವಾನುಮತದಿಂದ ಅಂಗೀಕಾರ ಮಾಡಲಾಗಿದೆ.
ಆಗ್ಬೋದು.
ಆದ್ದರಿಂದ ಈ ಮುಂದಿನ ಸಭೆಗಳಿಗೆ ನಮ್ಮ ಗುರುವಂದನಾ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನೀವೇ ನಿಮ್ಮ ಕ್ಲಾಸ್ಮೇಟ್ಸ್ ಕೇಳಿ ಇನ್ನೂ ಹೆಚ್ಚಾಗಿ ಬರೋ ಥರ ಮಾಡಬೇಕು. ನಮಗೆ ಜನ ಸೇರಿದ್ರೆ ಒಂದು ಉತ್ಸಾಹ ಇರುತ್ತೆ ಕಾರ್ಯಕ್ರಮ ಮಾಡೋಕ್ಕೆ. ಜನ ಇಲ್ಲದೆ ಇದ್ರೆ ಕಾರ್ಯಕ್ರಮ ಮಾಡಿ ಬಹಳ ಇದಾಗುತ್ತೆ, ಇದು ಬೇಜಾರಾಗುತ್ತೆ. ಆದ್ದರಿಂದ ಮುಂದಿನ ಸಭೆಗಳಿಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ, ಮೊದಲೇ ಹೇಳಿ ಜನ ಸೇರೋ ಥರ ಮಾಡಿ. ಅದೊಂದು ವಿಷಯ. ಎರಡನೇ ವಿಷಯ, ಈ ಸಂಘ ನಾವು ಎಲ್ಲರೂ ನಮ್ಮ ಸ ಫ್ಯಾಮ್ಲಿ ಥರ ತಿಳ್ಕೊಬೇಕು, ನೀವು ಟ್ರೀಟ್ ಮಾಡ್ಕೋಬೇಕು. ನಾವು ಫ್ಯಾಮ್ಲಿ, ನಮ್ಮ ಮಕ್ಕಳನ್ನ ನಾವು ಯಾವ ಥರ ಒಂದು ಫ್ಯಾಮ್ಲಿ ಇದು ಮಾಡ್ಕೊಂಡಿರ್ತೀವೋ, ಇದು ಒಂದು ನಮ್ಮ ಅವಿಭಾಜ್ಯ ಅಂಗ. ನಮ್ಮ ಸಂಘ ಕೂಡ ಒಂದು ನಮ್ಮ ಜೀವನದಲ್ಲಿ ಒಂದು ಅವಿಭಾಜ್ಯ ಅಂಗ. ಇದ್ರ ಬಗ್ಗೆನೇ ಯಾವಾಗಲೂ ಯೋಚನೆ ಮಾಡಬೇಡಿ. ನಾವೇನನ್ನ ಕಾರ್ಯಕ್ರಮಕ್ಕೆ ಇದು ಕೊಟ್ಟಾಗ ಅದನ್ನು ಸ್ವಲ್ಪ ಇದು ಮಾಡಿ, ನೀವು ಸಲಹೆಗಳು ಕೊಡಿ. ಇಷ್ಟು ಕಾರ್ಯಕ್ರಮ ಮಾಡಿದ್ದೀರಿ, ಒಬ್ಬರು ಒಂದು ಫೋನ್ ಮಾಡಲಿಲ್ಲ. ಏನಾದ್ರು ಅನೌನ್ಸ್ ಮಾ ಏನಾದ್ರು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀರಾ, ಹೇಗೆ ನಡೀತಾ ಇದೆ ಏನು ಅಂತ ಒಬ್ಬರು ಫೋನ್ ಮಾಡಲಿಲ್ಲ. ನಾನು ಅದನ್ನು ಸ್ವಾಗತ ಮಾಡ್ತೀನಿ. ನೀವು ಸಲಹೆಯನ್ನ ಕೊಡಿ, ಇಲ್ಲ ಇದು ತಪ್ಪು ಮಾಡ್ತಾ ಇದ್ದೀರಾ ಅಂತ ಒಂದು ಇದನ್ನ ಮಾಡಿ, ಅದನ್ನ ನಾನು ಯಾವಾಗಲೂ ಪಾಸಿಟಿವ್ ಆಗೇ ತಗೊಂತೀನಿ. ನೀವು ಅದ್ರ ಅದ್ರ ಬಗ್ಗೆ ನೀವು ಯೋಚನೆ ಮಾಡಲೇಬೇಡಿ. ನೀವು ನಮ್ಗೆ ಸಲಹೆ ಕೊಡಿ. ನನಗೆ ನಾನು ಚಿಕ್ಕವನು ಇರ್ಬೋದು, ದೊಡ್ಡವ್ರು ಇರ್ತಾರೆ, ಯಾರಾದರೂ ಸಲಹೆ ಕೊಡಿ. ಈ ಥರ ಮಾಡ್ತಾ ಇದ್ದೀರಿ, ತಪ್ಪು ಮಾಡ್ತಾ ಇದ್ದೀರಿ, ಈ ಥರ ಮಾಡಿ ಅಂತೇಳಿ ನಮ್ಗೆ ಆ ಥರ ಕೊಟ್ಟಾಗ ನಾವು ಮುಂದೆ ಕೆಲಸ ಮಾಡೋಕ್ಕೆ ಒಂದು ಪ್ರೋ- ಈ ಪ್ರೋತ್ಸಾಹ ಸಿಗುತ್ತೆ. ಅದೊಂದು ಸಲಹೆ. ಆಮೇಲೆ ಇದು ಆರ್ಥಿಕವಾಗಿ ಹೇಳಿದ್ನಲ್ಲ, ಅದನ್ನ ಫಂಡ್ಸ್ ರೈಸ್ ಮಾಡೋದಕ್ಕೆ ನೋಡಿ, ನಾನು ಇಷ್ಟೊತ್ತವರೆಗೂ ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಒಂದು ಪೈಸೆ ಯಾರ ಹತ್ರ ಕೇಳಿಲ್ಲ. ನನ್ನ ವೈಯಕ್ತಿಕವಾಗಿ ನಾನು ಖರ್ಚು ಮಾಡಿದ್ದೀನಿ. ಅದು ಅಮೌಂಟ್ ಹೇಳೋಕೆ ಹೋಗಲ್ಲ ನಾನು, ಯಾಕಂದ್ರೆ ಅದು ಹೇಳ್ಬಾರ್ದು. ಅದು ಎಷ್ಟಾಗಿ ನಾ ಇದು ಇವತ್ತಿಗೆ ಇದಾಗೋಯ್ತು. ಇನ್ನು ಮುಂದೆ ನಮ್ಗೆ ಫಂಡ್ಸ್ ರೈಸ್ ಮಾಡಬೇಕು ಅಂದರೆ ನೀವು ತಿಂಗಳು ತಿಂಗಳು ನಿಮ್ಮ ಕೈಲಾದಷ್ಟು, ನಮ್ಮ ಅಕೌಂಟ್ ಇದೆ, ಇದು ಅಕೌಂಟ್ ನಂಬರ್ ಇದೆ, ಬ್ಯಾಂಕಿಗೆ ಡೈರೆಕ್ಟಾಗಿ ಹಾಕಿ ತಿಂಗಳಿಗೋ ಎರಡು ತಿಂಗಳಿಗೋ ನಿಮ್ಮ ಕೈಲಾದಷ್ಟು ಅಮೌಂಟ್ ಆಗ್ತಾಯಿದೆ, ಅದಕ್ಕೆ ರೆಸಿಪ್ಟ್ ಕೊಡ್ತೀನಿ. ಅಕೌಂಟ್ಸ್ ಎಲ್ಲ ಕರೆಕ್ಟಾಗಿರುತ್ತೆ. ನಿಮ್ಮ ಜನರಲ್ ಬಾಡಿ ಮೀಟಿಂಗಲ್ಲಿ ಅಕೌಂಟ್ಸ್ ಕರೆಕ್ಟಾಗಿ ಕೊಡ್ತೀವಿ. ಅದ್ರ ಬಗ್ಗೆ ನೀವು ಯೋಚನೆ ಮಾಡಲೇಬೇಡಿ. ಮಿಸ್ಅಪ್ರೊಪ್ರಿಯೇಷನ್ ಆಗುತ್ತೆ, ಆ ಥರ ಯೋಚನೆ ಮಾಡಲೇಬೇಡಿ ನಾನಿರೋವರೆಗೂ. ಅದರಿಂದ ಫಂಡ್ಸ್ಗೆ ಸ್ವಲ್ಪ ನೀವು ಇದು ಮಾಡಿ ಅನುಕೂಲ ಮಾಡಿಕೊಡಿ. ನಿಮ್ಮ ಫ್ರೆಂಡ್ಸ್ ಹತ್ರ ಹೇಳಿ, ಇನ್ನು ಬೇರೆಯವ್ರ ಹತ್ರ ರಮೇಶ್ ಅವ್ರು ಹೇಳ್ದಾಗೆ ಬೇರೆಯವರು ದೇಣಿಗೆ ಕೊಟ್ಟರೆ ಇಸ್ಕೊಳ್ಳಿ. ನಮ್ಮ ಈ ಗುರುವಂದನ ಕಾರ್ಯಕ್ರಮಕ್ಕೆ ಬೇರೆಯವ್ರ ಹತ್ರ ಇದು ಇದು ಕೊಡಿ. ಈ ಥರ ಎಲ್ಲ ಮಾಡೋಣ. ಮುಂದೆ ಇನ್ನು ಈ ಸ್ಟೂಡೆಂಟ್ಸ್ ಇದ್ದಾರಲ್ಲ, ಅವ್ರಿಗೆಲ್ಲ ಓರಿಯೆಂಟೇಷನ್ ಪ್ರೋಗ್ರಾಮ್ ಅಂತ, ಅವ್ರು ಎಸ್ ಎಲ್ ಸಿ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವ್ರಿಗೆ ಯಾರನ್ನ ಬೇರೆಯವ್ರನ್ನ ಕರೆಸೋದು, ಅವ್ರಿಗೆ ಯಾವ ಥರ ಎಕ್ಸಾಮಲ್ಲಿ ಇದು ಮಾಡಬೇಕು ಅಂತ ಉಪನ್ಯಾಸಗಳು ಕೊಡಿಸೋದು, ಈ ಥರ ಒಂದು ಮೂರು ತಿಂಗಳಿಗೆ ಒಂದೊಂದು ಕಾರ್ಯಕ್ರಮ ಹಾಕೋದು. ಮೇಲೆ ಲಾಸ್ಟ್ ಟೈಮ್ ಎಕ್ಸಾಮ್ ಇಲ್ಲೆಲ್ಲ ಒಂದು ತಿಂಗಳಿಗೆ ಹದಿನೈದು ದಿನ ಇದೆ ಅಂದಾಗ ಕರೆಸಿದ್ವಿ ಮೂರು ಜನನ. ಮೂರು ಜನ ಅವ್ರಿಗೆ ಭಾಳ ಹೆಲ್ಪ್ ಆಯ್ತಂತ ಎಲ್ಲ ಹೇಳಿದ್ರು. ಆ ಥರ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ, ನಾವು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಇವಾಗ ನಮ್ಮ ಇಲ್ಲಿ ಟೀಚರ್ಸ್ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಯಾಕೆ ಇದು ಮಾಡಬೇಕು ಅಂತ. ಬೇರೆಯವ್ರನ್ನ ಕರೆಸಿ ಉಪನ್ಯಾಸ ಕೊಡೋದು, ಯೋಗ ಕಾರ್ಯಕ್ರಮ, ಇದು ಮೆಡಿಕಲ್ ಮೆಡಿಕಲ್ ಏನನ್ನ ಇದು ಕೊಡೋದು ಅವ್ರಿಗೆ, ಈ ಥರ ಇನ್ನೂ ಹಲವಾರು ಕಾರ್ಯಕ್ರಮಗಳಿದೆ ನಮ್ಮ ಸ್ಟೂಡೆಂಟ್ಸ್ಗೋಸ್ಕರ. ಅವೆಲ್ಲ ಮಾಡೋಣ. ನಮ್ಗೆ ಆರ್ಥಿಕ ಸಂಪನ್ಮೂಲ ಬಂದರೆ ಎಲ್ಲ ಮಾಡೋಣ. ನೀವು ಇದನ್ನ ಮೈಂಡಲ್ಲಿ ಇಟ್ಕೊಂಡು ನೀವು ಇದು ಮಾಡ್ತಾ ಇರಿ. ಅದು ಯೋಗ ಈ ಕ್ಲಾಸಸ್ ಮಾಡಿಸೋದು, ಒಂದು ದಿನ ಇಲ್ಲಿರೋರ್ಗೆ ಇದು ಮಾಡೋದು. ನಮ್ಮ ಕನ್ಯಾಕುಮಾರಿ ಅವರು ಇದ್ದಾರೆ, ಮಲ್ಲಿಕಾರ್ಜುನ ರೆಡ್ಡಿ ಅವರ ಅಕ್ಕ, ಅಕ್ಕನ ತಂಗಿ ತಂಗಿ ಅವರು ಒಂದು ಒಂದು ಎಂಟು ದಿನ ಒಂದು ಕಾ- ಕಾರ್ಯಕ್ರಮ ಮಾಡೋಣ ಸರ್ ಇಲ್ಲಿ ಸ್ಟೂಡೆಂಟ್ಸ್ಗೆ ಮೈಂಡ್ ಫ್ರೆಶ್ ಅಪ್ ಮಾಡೋ ಥರ ಏನಾದ್ರು ಮೆಡಿಟೇಷನ್ದು ಇದೆಲ್ಲ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ನೀವು ಸಹಕಾರ ಕೊಟ್ಟು ಎಲ್ಲ ಇದು ಮಾಡಿದ್ರೆ ನಾವು ಮುಂದುವರ್ಸ್ಕೊಂಡು ಹೋಗೋಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಇದನ್ನು ಗಮನದಲ್ಲಿ ಇಟ್ಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಇದೊಂದು ಇದು ಮಾಡ್ತಾ ಇದ್ದಾರಪ್ಪ, ನಾವೆಲ್ಲ ಕೈ ಜೋಡಿಸ್ಬೇಕು ಅಂತೇಳಿ ಇಷ್ಟು ಹೇಳಿ ನಾನು ಮಾತುಗಳನ್ನು ಮುಗಿಸ್ತೇನೆ.